ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಆ ಏನು ಯೂನಿಯನ್ ಬಜೆಟ್ ಆಗಿತ್ತು ಅದರ ಪ್ರಶ್ನೋತ್ತರಗಳ ತಗೊಂಡಿದ್ದೀನಿ ಸೀರೀಸ್. ಒಂದು ಐವತ್ತು ಟಾಪ್ ಫಿಫ್ಟಿ ಕ್ವಶನ್ಸ್ ನ ಡಿಸ್ಕಸ್ ಮಾಡೋದ್ರಲ್ಲಿ ಎಕ್ಸಾಮ್ಸ್ಗೆ, ಅಪ್ಕಮಿಂಗ್ ಎಕ್ಸಾಮ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ನಮ್ಮ ಕೇಂದ್ರ ಸರ್ಕಾರದ ಬಜೆಟ್ ಸಾರಾಂಶ ನಾವೇನ್ ಮಾಡಿದೀವಿ, ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಆರಾಮಾಗಿ ಎಲ್ಲ ಕ್ವಶನ್ ಸಿಂಪಲ್ ಕ್ವಶನ್ಸ್ ತಗೊಂಡಿದ್ದೀನಿ. ಎಕ್ಸಾಮ್ ಅಲ್ಲಿ ಎರಡ್ ಮೂರ್ ಕ್ವಶನ್ ಮರ್ಜ್ ಮಾಡಿ ನಿಮ್ಗೆ ಕೇಳುವಂತ ಚಾನ್ಸಸ್ ಇರುತ್ತೆ. ಸಿಂಪಲ್ ಆಗಿದೆ. ಈ ಒಂದು ಸಾರಾಂಶ ದಯವಿಟ್ಟು ನೋಡಿ. ಇದು ನೋಡಿದ್ರೆ ನಿಮಗೆ ಈ ತರ ಕ್ವಶನ್ಸ್ ಗಳು ಏನೇ ಕ್ವಶನ್ಸ್ ಗಳಿದ್ರೆ ಆನ್ಸರ್ ಮಾಡ್ಬೋದು. ಅಂಡ್ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಈ ಬಜೆಟ್ ರಿಲೇಟೆಡ್ ಆಗಿರ್ಬೋದು, ಏ ಯಾವುದೇ ರಿಲೇಟೆಡ್ ಆಗಿರ್ಬೋದು, ನಾವು ಸಪರೇಟ್ ಪ್ಲೇ ಲಿಸ್ಟ್ ಮಾಡಿದ್ವಿ ಬಜೆಟ್ಗೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಕನಾಮಿಕ್ ಸರ್ವೆ ಬಜೆಟ್ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಇದೆ. ಆ ಲಿಂಕು ಬೇಕಾದ್ರೆ ಕೊಡ್ತೀನಿ. ನಮ್ಮ ರಾಜ್ಯ ಸರ್ಕಾರದಾಗಿರ್ಬೋದು, ಕೇಂದ್ರ ಸರ್ಕಾರದ ಮತ್ತೆ ಕೇಂದ್ರ ಸರ್ಕಾರದ ಒಂದು Economic Survey ಆರ್ಥಿಕ ಸಮೀಕ್ಷೆ ಆಗಿರ್ಬೋದು, ಅದೆಲ್ಲ ನೋಡಿ. ಓಕೆ, ಲಿಂಕ್ಸ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ ಸ್ನೇಹಿತರ, ಪ್ಲೇ ಲಿಸ್ಟ್ ಚೆಕ್ಔಟ್ ಮಾಡಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು Instagram ಶೇರ್ ಮಾಡಿ, ಅಲ್ಲೂ ಕೂಡ ನಾವು ಶೇರ್ ಮಾಡ್ತೀವಿ. Link Telegram and Instagram description box ಇದೆ, ಅಥವಾ puneeth forum ಅಂತ ಸರ್ಚ್ ಮಾಡಿ, ಇಲ್ಲಿ ಸಿಂಬಲ್ ಎಲ್ಲ ಸಿಗುತ್ತೆ, ಜಾಯ್ನ್ ಆಗ್ಬೋದು. ಸೊ ಬನ್ನಿ, ಹಾಗೆ ಡೈರೆಕ್ಟ್ ಆಗಿ ನಾನು ಕ್ವಶನ್ಸ್ ಬರ್ತೀನಿ. ಕನ್ನಡ ಇಂಗ್ಲಿಷ್ ಎರಡಲ್ಲೂ ತಗೊಂಡಿದ್ದೀನಿ. ವೆರಿ ಇಂಪಾರ್ಟೆಂಟು ಎಲ್ಲ ಕ್ವಶನ್ಸ್ಗಳು ಕೂಡ. ಚಿಕ್ಕದಾಗಿ ಚೊಕ್ಕವಾಗಿ ಕೂಡ ಕೇಳ್ತಾನೆ, ಅಥವಾ ಒಂದೇ ಆಪ್ಷನ್ ಅಲ್ಲಿ ಎರಡು ಮೂರು ಕ್ವಶನ್ಸ್ ರಿಲೇಟೆಡ್ ಕೇಳಿ ನಿಮ್ಗೆ ಗ್ರೂಪ್ ಸಿ ಕೆ ಎಸ್ ಅಲ್ಲಿ ಆ ತರ ಕ್ವಶನ್ಸ್ ಕೂಡ ಬರ್ತದೆ. P D O. Okay fine. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕೇಂದ್ರ ಬಜೆಟ್ ನಲ್ಲಿ ಅಂದಾಜು ಮಾಡಲಾದ ಒಟ್ಟು ವೆಚ್ಚ ಎಷ್ಟು? Total expenditure estimated in budget. ಜ್ಞಾಪಕ ಇದೆಯಾ? ನಾವು ಬಜೆಟ್ ಅಲ್ಲಿ ನಿಮಗೆ ಆ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಹೇಳಿದೆ, over view of the budget ಅಲ್ವಾ? ಜ್ಞಾಪಕ ಇದೆಯಾ? ಎಷ್ಟು? ನಲವತ್ತೆಂಟು ಪಾಯಿಂಟ್ ಟೂ ಒನ್ ಲಕ್ಷ ಕೋಟಿ ಅಲ್ವಾ? ನಿಮ್ಗೆ ಈ ಸ್ಲೈಡ್ ಜ್ಞಾಪಕ ಇದ್ರೆ ಗೊತ್ತೆ, ಬಜೆಟ್ ಗ್ಲಾನ್ಸ್ ಅಂತ. ಇಲ್ಲಿ ರೆವೆನ್ಯೂ ರಿಸಿಪ್ಟ್ಸ್ ಎಷ್ಟು, ಎಕ್ಸ್ಪೆಂಡಿಚರ್ ಏನಾಗಿದೆ, ಒಟ್ಟು ವೆಚ್ಚ ನಮ್ಮ ಇದು ಎಕ್ಸ್ಪೆಂಡಿಚರ್ ಏನು, ಟ್ಯಾಕ್ಸ್ ನೆಟ್ ಟ್ಯಾಕ್ಸ್ ರಿಸಿಪ್ಟ್ ಎಷ್ಟು, ವಿತ್ತೀಯ ಕೊರತೆ ಎಷ್ಟು, ಮುಂದಿನ ವರ್ಷ ನಮ್ಮ ಒಂದು ಈ ಫಿಸಿಕಲ್ ಡಿಫಿಷಿಯಟ್ ಟಾರ್ಗೆಟ್ ಏನಿದೆ, ಈ ವರ್ಷ ಏನಿದೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಏನ್ ಟಾರ್ಗೆಟ್ ಇದೆ, ಸೊ ಇವೆಲ್ಲ ಹಣದುಬ್ಬರ ಏನಿದೆ, ಇವೆಲ್ಲ ನೋಡಿ very important. And economic growth ಇದ್ರ ಬಗ್ಗೆನೂ ಕೇಳ್ತಾನೆ, ಎರಡ್ ಸಾವಿರದ ಇಪ್ಪತ್ತೈದು ಏನ್ ಪ್ರೊಜೆಕ್ಟೆಡ್ ಇದೆ. ಓಕೆ, ಇದು this is very important. ಇದು ನಾನೀಗ ನೆಕ್ಸ್ಟ್ ಕ್ವಶನ್ ತಗೋತೀನಿ, ಆನ್ಸರ್ ಮಾಡಿ ನೋಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಜಿ ಡಿ ಪಿಯ ಶೇಕಡಾವಾರು ವಿತ್ತೀಯ ಕೊರತೆ ಗುರಿ ಏನು? ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಜಿ ಡಿ ಪಿಯ ಶೇಕಡಾವಾರು ಅಂದ್ರೆ ಈ ಈ ಫೈನಾನ್ಷಿಯಲ್ ಇಯರ್ ರನ್ನಿಂಗ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಅರ್ಥ. ಎಷ್ಟು? ಫೋರ್ ಪಾಯಿಂಟ್ ನೈನ್. ನಾನು ನಿಮ್ಗೆ ಈಗ ತಾನೇ ಹಿಂದೆ ತೋರಿಸ್ದೆ ನೋಡಿ, ಫೋರ್ ಪಾಯಿಂಟ್ ನೈನ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಲ್ವಾ? ಫೈನ್, ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಬರ್ತೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತರ ಅಂದಾಜು ನಿವ್ವಳ ತೆರಿಗೆ net tax receipt estimated net tax again ಅದೇ ಸ್ಲೈಡ್ ಅಲ್ಲಿ ಹೇಳಿದೆ, ಎಷ್ಟಿದೆ?
ಎಷ್ಟಿದೆ? ಇಪ್ಪತ್ತೈದು ಪಾಯಿಂಟ್ ಏಟ್ ತ್ರೀ ಲ್ಯಾಕ್ಸ್. ಬೇಕಾದ್ರೆ ಹಿಂದೆ ಬರ್ತೀನಿ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಪ್ಪತ್ತೈದು ಪಾಯಿಂಟ್ ಎಂಟು ಮೂರು ಲಕ್ಷ ಕೋಟಿ. ನೋಡಿ, ಇವೆಲ್ಲ ಸ್ಟ್ಯಾಟಿಕ್ ಕ್ವಶನ್ಸ್ ಅಲ್ಲಿ ನಿಮ್ಗೆ ಡೈರೆಕ್ಟ್ ಆಗಿ ಕೇಳ್ತಾನೆ. ಅಥವಾ ಈ ಮೂರು ಕ್ವಶನ್ಸ್ ಇವಾಗ ಏನಂತ ತಗೊಂಡಿದ್ದೆ, ಒಂದೇ ಕ್ವಶನ್ ಅಲ್ಲಿ option A, option B, option C ಅಂತ ಕೊಟ್ಬಿಟ್ಟು ನಿಮ್ಗೆ option A and B, B and C, all A B C ಅಂತ ಆಪ್ಷನ್ ಕೊಡ್ತಾನೆ. K S, P D O, group B exam ಅಲ್ಲಿ ಈ ತರ ಕ್ವಶನ್ಸ್ ಬರುತ್ತೆ. ನಾನು ಇಲ್ಲಿ ಸಿಂಪಲ್ ಆಗಿ ಒಂದೊಂದೇ ಸಿಂಗಲ್ ಕ್ವಶನ್ಸ್ ತಗೊಂಡಿದ್ದೀನಿ ಅಷ್ಟೇ. ಈ ಮೂರು ಮರ್ಜ್ ಮಾಡಿ ಒಂದ್ ಕ್ವಶನ್ ಮಾಡುವಂತ ಚಾನ್ಸಸ್ ಇರುತ್ತೆ. ನಾನು ಹೇಳ್ತೀನಿ ಹೆಂಗೆ ಕ್ವಶನ್ಸ್ ಬರುತ್ತೆ ಹೆಂಗೆ ಅಂತ. ಓಕೆ, ನೋಡ್ತಾ ನೋಡ್ಕೋತಾ ಹೋಗಿ. ಸೊ ರೈಟ್ ಆನ್ಸರ್ ಇಪ್ಪತ್ತೈದು ಪಾಯಿಂಟ್ ಎಂಟು ಮೂರು ಲಕ್ಷ ಕೋಟಿ. ನೆಕ್ಸ್ಟ್ ಬರ್ತೀನಿ, ಬಜೆಟ್ ಯಾವ ನಾಲ್ಕು ಪ್ರಮುಖ ಕ್ಷೇತ್ರಗಳ ಮೇಲೆ ಕೇಂದ್ರೀಕೃತವಾಗಿರುತ್ತೆ? Very important sir. Focus, budget focus ಏನು? ಥೀಮ್ ಅಂತ ಕೂಡ ಕರಿತೀವಿ ನಾವು ಅದನ್ನ. Employment, skilling, M S M E, middle class. Middle class ಎಲ್ಲಿ ನೋಡ್ಕೊಳ್ಬೇಕು ನೀವು? ಇಲ್ಲಿ ಮಧ್ಯಮ ವರ್ಗ. Option B is the right answer. Okay, ಈ ಫೋಕಸ್ ಏರಿಯಾ, ಕ್ಯಾಸ್ಟ್ಸ್, ಥೀಮು, ಇಲ್ಲಿ ನೋಡಿ ಬಜೆಟ್ ಥೀಮು ನೋಡಿ ನಿಮ್ಗೆ ಎಂಪ್ಲಾಯ್ಮೆಂಟ್ ಸ್ಕಿಲ್ಲಿಂಗ್ ನೋಡಿ ಇಲ್ಲಿ ಫೋಕಸ್ ಏರಿಯಾ ಇದು ಬೇರೆ, ಇದು ಇದನ್ನ ಪಿಲ್ಲರ್ ಅಂತ ಕರಿತೀವಿ ಇದನ್ನ. I will show you ಇದ್ರ ಬಗ್ಗೆ ಹೆಂಗ್ ಕ್ವಶನ್ಸ್ ಬರುತ್ತೆ ಅಂತ ನೋಡಿ. What are the four pillars ಅಥವಾ ಫೋರ್ ಕ್ಯಾಸ್ಟ್ ಅಥವಾ ವರ್ಗಗಳು, ಐದು ಸ್ತಂಭಗಳು ಅಥವಾ ವರ್ಗಗಳು ಯಾವುದು? ಮಧ್ಯಂತರ ಬಜೆಟ್ ವಿಕಸಿತ್ ಭಾರತಕ್ಕೋಸ್ಕರ ಇದನ್ನ ಮಧ್ಯಂತರ ಬಜೆಟ್, ನಮ್ಮ ಇಂಟ್ರೀಮ್ ಬಜೆಟ್ ಏನಾಗಿತ್ತು February two thousand twenty four ಅಲ್ಲಿ. ಓಕೆ, ಸೊ ಅದ್ರಲ್ಲಿ ಮೆನ್ಷನ್ ಮಾಡಿದ್ರೆ ಇದ್ರಲ್ಲೂ ಮೆನ್ಷನ್ ಮಾಡಿದ್ದಾರೆ. ಅದನ್ನ ನಾವು ಇಟ್ಕೊಂಡು ಈ ಬಜೆಟ್ ನ ಮಂಡಿಸ್ತಾ ಇದೀವಿ ಅಂತ ಹೇಳ್ತಾರೆ. ಯಾವುದು? ಗರೀಬ್, ಪೂರ್, ಬಡತನ, ಮಹಿಳಾ, ಯುವ ಮತ್ತೆ ಅನ್ನದಾತ, ಫಾರ್ಮರ್. ಇದು ಅದರ ಪಿಲ್ಲರ್ಗಳು. ಥೀಮ್ ಕೇಳಿದ್ರೆ ನಿಮ್ಗೆ this is the theme. Okay, so ಇದೆಲ್ಲ ಗೊತ್ತಿರ್ಲಿ, ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ನೆಕ್ಸ್ಟ್ ಬರ್ತೀನಿ. ಮೊದಲ ಬಾರಿಗೆ ಉದ್ಯೋಗಿಗಳಿಗೆ ಪ್ರಧಾನಮಂತ್ರಿಗಳ ಪ್ಯಾಕೇಜ್ ನ ಸ್ಕೀಮ್ ಎ ಅಡಿಯಲ್ಲಿ ಎಷ್ಟು ಹಣಕಾಸಿನ ಬೆಂಬಲವನ್ನು ಒದಗಿಸಲಾಗಿದೆ? ಎಷ್ಟು ಕೊಡಲಾಗಿದೆ? ಸ್ಕೀಮ್ ಎ ನಿಮ್ಗೆ ಗೊತ್ತಿರಬೇಕು, ಪ್ರಧಾನಮಂತ್ರಿ ಐದು ಹೊಸ ನ್ಯೂಸ್ ನ್ಯೂ ಅಥವಾ ಹೊಸ ಯೋಜನೆಗಳು, ಹೊಸ ಸ್ಕೀಮ್ಸ್ ಐದು ಬಜೆಟ್ ಅಲ್ಲಿ ಇದೆ. ಅದರಲ್ಲಿ ಉದ್ಯೋಗಿಗಳಿಗೆ ಪ್ರಧಾನಮಂತ್ರಿಗಳ ಪ್ಯಾಕೇಜ್ ಸ್ಕೀಮ್ ಎ ಅಡಿಯಲ್ಲಿ ಎಷ್ಟು ಹಣಕಾಸಿನ ಬೆಂಬಲ? ಎ ಅಡಿಯಲ್ಲಿ ಹದಿನೈದು ಸಾವಿರ. ಒಂದ್ ಮಂತ್ ಹದಿನೈದು ಸಾವಿರ ಮೂರು ಕಂತುಗಳಲ್ಲಿ ಕೊಡ್ತಾರೆ. ಸ್ಕೀಮ್ ಎ ಬಿ ಸಿ ಗೊತ್ತಿರಬೇಕು, ಮೂರ್ ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೊಡ್ತಾರೆ. ಅದು ಒಂದೊಂದ್ಸಲ ಏನ್ ಮಾಡ್ತಾನೆ ಗೊತ್ತಾ, ಅವನೇ ಕೊಟ್ಬಿಡ್ತಾನೆ ನಿಮ್ಗೆ. ನೋಡಿ, ಈ ಕ್ವಶನ್ ಇನ್ನೊಂದ್ತರ ಕೇಳ್ತಾನೆ, ಹೆಂಗ್ ಕೇಳ್ತಾನೆ? ಸ್ಕೀಮ್ ಎ ಪ್ರಧಾನಮಂತ್ರಿಗಳ ಪ್ಯಾಕೇಜ್ ನ ಸ್ಕೀಮ್ ಎ ಅಡಿಯಲ್ಲಿ ಹದಿನೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಮೂರು ಕ ಎಷ್ಟು ಕಂತುಗಳಲ್ಲಿ ಅಂತ ಕೇಳ್ತಾರೆ. ಮೂರು ಕಂತುಗಳಲ್ಲಿ ಕೊಡ್ತಾರೆ. ಯಾರಿಗೆ?
ಎಂಪ್ಲಾಯಿಗೆ, ಉದ್ಯೋಗ ಉದ್ಯೋಗ ಉದ್ಯೋಗಿಗಳಿಗೆ, ಆಯ್ತಾ? ಅಥವಾ ನಿಮ್ಗೆ ಏನ್ ಮಾಡಬಹುದು, ಉದ್ಯೋಗಿಗಳಿಗೆ ಹದಿನೈದು ಸಾವಿರ ರೂಪಾಯಿ ಮೂರು ಕಂತುಗಳಲ್ಲಿ ಕೊಡ್ತಾ ಇದ್ದಾರೆ ಪ್ರಧಾನಮಂತ್ರಿ ಪ್ಯಾಕೇಜ್ ನ ಸ್ಕೀಮ್ ನಡಿ. ಇದು ಯಾವ ಸ್ಕೀಮ್ ಅಲ್ಲಿ ಬರುತ್ತೆ? ಯಾವ ಸ್ಕೀಮ್ ಬರುತ್ತೆ? ಸ್ಕೀಮ್ ಎ ಗೊತ್ತಿರ್ಬೇಕು, ಸ್ಕೀಮ್ ಬಿ ನಾನು ತೋರಿಸ್ತೀನಿ, I will show you. ಈ ಸ್ಲೈಡ್ ಜ್ಞಾಪಕ ಇರಬೇಕು ನಮ್ಮ ಬಜೆಟ್. ನಾವು ಇದ್ರ ಪಿ ಡಿ ಎಫ್ ಆಲ್ರೆಡಿ ನಮ್ಮ ಟೆಲಿಗ್ರಾಮ್ ಅಲ್ಲಿ ಸಿಗುತ್ತೆ ನಿಮ್ಗೆ, ಬಜೆಟ್ ಶೇರ್ ಮಾಡಿದ್ದೆ, ದಯವಿಟ್ಟು ನೋಡ್ಕೊಳ್ಳಿ ಸ್ನೇಹಿತರೆ. ಸ್ಕೀಮ್ ಎ ಹದಿನೈದು ಸಾವಿರ ರೂಪಾಯಿ ಒಂದು ತಿಂಗಳ ವೇತನ, ಮ್ಯಾಕ್ಸಿಮಮ್ ಹದಿನೈದು ಸಾವಿರ, ಮೂರು ಕಂತುಗಳು. ಸ್ಕೀಮ್ ಬಿ ಉದ್ಯೋಗ ಸೃಷ್ಟಿ ಬಗ್ಗೆ ಮತ್ತೆ ನಾಲ್ಕು ವರ್ಷಗಳಲ್ಲಿ ಇ ಪಿ ಎಫ್ ಸಂಬಂಧಿಸಿದಂತೆ ಒಂದಷ್ಟು ಇನ್ಸೆಂಟಿವ್ ಪ್ರೋತ್ಸಾಹಗಳನ್ನು ಕೊಡ್ತಕ್ಕಂಥದ್ದು. Scheme C E P F ಗೆ ಎರಡು ವರ್ಷಗಳ ತಿಂಗಳಿಗೆ ತಿಂಗಳಿಗೆ ಮೂರ್ ಸಾವಿರ ಅಷ್ಟು ಸರ್ಕಾರ ಕೊಡುತ್ತೆ ಇ ಪಿ ಎಫ್ ಗೆ, ಪಿ ಎಫ್ ಗೆ ಡೆಪಾಸಿಟ್ಗೆ, ಕಂಪನಿಗೆ ಬದಲು ಎರಡು ವರ್ಷವರೆಗೆ. ಮತ್ತೆ ಸ್ಕೀಮ್ ಡಿ ಅಂದ್ರೆ ಅದನ್ನ ಕೌಶಲ್ಯಕ್ಕಾಗಿ ಹೊಸ ಕೇಂದ್ರ ಪ್ರಾಯೋಜಿತ ಯೋಜನೆ ಅಂತ ಕರಿತೀವಿ. ಐದು ವರ್ಷಗಳ ಇಪ್ಪತ್ತು ಲಕ್ಷ ಉದ್ಯೋಗರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೊಡುತ್ತೆ. ಒಂದ್ ಸಾವಿರ ಕೈಗಾರಿಕೆಯಲ್ಲಿ ಒಂದ್ ಸಾವಿರ ಕೈಗಾರಿಕಾ ತರಬೇತಿ ಸಂಸ್ಥೆಗಳ ಹಬ್ಗಳನ್ನ ಮೇಲ್ದರ್ಜೆಗೇರಿಸುತ್ತೆ. ಇನ್ನೊಂದು ಐದು ವರ್ಷ ಒಂದು ಕೋಟಿವರೆಗೆ ಐನೂರು ಉತ್ಪನ್ನ ಕಂಪನಿಗಳ ಇಂಟರ್ನ್ಶಿಪ್ಗೆ ಹೊಸ ಯೋಜನೆ. ಇದು ಐದು ಯೋಜನೆಗಳು ಗೊತ್ತಿರ್ಬೇಕು ನಿಮ್ಗೆ. ಓಕೆ, ಅರ್ಥ ಆಗ್ತಿದೆಯಲ್ಲ? ಇಲ್ಲಿ ನೋಡ್ಕೊಳ್ಳಿ. ಮತ್ತೆ ಇದರಿಂದ ಏನೇನ್ ಬೆನಿಫಿಟ್ಸ್ ಇದೆ ನೋಡಿ. ಈಗ ಸ್ಕೀಮ್ ಏನ್ ಹೇಳಿದೆ, ಹದಿನೈದು ಸಾವಿರ ಮೂರ್ ತಿಂಗಳು, ಇದರಲ್ಲಿ ಇನ್ನೂರ ಹತ್ತು ಲಕ್ಷ ಯೂತ್ಗೆ ಬೆನಿಫಿಟ್ ಆಗುತ್ತೆ ನೋಡಿ. ಇದನ್ನು ಕೂಡ ಪಾಯಿಂಟ್ ಅಲ್ಲಿ ನಿಮ್ಗೆ ಆಪ್ಷನಲ್ ಹಾಕ್ಬೋದು. ಒಂದೊಂದು ಇವೆಲ್ಲ ಇದೆಯಲ್ಲ ಸರ್, ಇದೆಲ್ಲ ವೆರಿ ಇಂಪಾರ್ಟೆಂಟ್. ಸ್ಕೀಮ್ ಬಿಲಿ ಮೂವತ್ತು ಲಕ್ಷ ಯೂತ್ಗೆ ಬೆನಿಫಿಟ್ ಆಗುತ್ತೆ, ಇದು ಕೂಡ ಇಂಪಾರ್ಟೆಂಟ್. ಸ್ಕೀಮ್ ಸಿಲಿ ಐವತ್ತು ಲಕ್ಷ ಯೂತ್ಸ್ಗೆ ಜಾಬ್ ಸಿಗುತ್ತೆ, ಬೆನಿಫಿಟ್ ಆಗುತ್ತೆ. ಓಕೆ, ಸೊ ವೆರಿ ಇಂಪಾರ್ಟೆಂಟ್ ಇದೆಲ್ಲ. ನೆಕ್ಸ್ಟ್ ಬರ್ತೀನಿ ಸ್ನೇಹಿತರೆ. ಹೊಸ ಕೇಂದ್ರ ಪ್ರಾಯೋಜಿತ ಯೋಜನೆ ಅಡಿ ಎಷ್ಟು ಯುವಕರನ್ನು ಕೌಶಲ್ಯಕ್ಕಾಗಿ ಗುರಿಪಡಿಸಲಾಗಿದೆ ನೋಡಿ, ಈಗ ತಾನೇ ಹೇಳಿದೆ ನಿಮ್ಗೆ. How many skill ನಿಮ್ಗೆ ಯೋಜ ಕೌಶಲ್ಯ ಮತ್ತು ಇದೇನ್ ಮಾಡಿದೆ ಸ್ಕೀಮು ಇಲ್ಲಿ ನೋಡಿ. ಉದ್ಯೋಗ ಮತ್ತು ಕೌಶಲ್ಯಕ್ಕಾಗಿ ಪ್ರಧಾನಮಂತ್ರಿ ಐದು ಯೋಜನೆಗಳ ಪ್ಯಾಕೇಜ್. ಇಲ್ಲಿ ಏನ್ ಕೇಳಿದೀನಿ ಕ್ವಶನ್, ಹೊಸ ಕೇಂದ್ರ ಪ್ರಾಯೋಜಿತ ಯೋಜನೆ ಅಡಿ ಎಷ್ಟು ಯುವಕರನ್ನು ಕೌಶಲ್ಯಕ್ಕಾಗಿ, ನಮ್ಗೆ ನಾಲ್ಕನೇ ಯೋಜನೆ ಇದು, ನಾಲ್ಕನೇ ಯೋಜನೆ ಇಲ್ಲೇ ತೋರಿಸ್ತೀನಿ ನಿಮ್ಗೆ. ಎಷ್ಟು? ಇಪ್ಪತ್ತು ಲಕ್ಷ, ಇಪ್ಪತ್ತು ಲಕ್ಷ. ಇಲ್ಲಿ ಬನ್ನಿ, ಹಿಂದೆ ಬನ್ನಿ ನೋಡಿ. ಕೌಶಲ್ಯಕ್ಕಾಗಿ ಹೊಸ ಕೇಂದ್ರ ಪ್ರಾಯೋಜಿತ ಯೋಜನೆ, ಇದ್ರಲ್ಲಿ ಏನ್ ಬರುತ್ತೆ? ಐದು ವರ್ಷದ ಅವಧಿಯಲ್ಲಿ ಇಪ್ಪತ್ತು ಲಕ್ಷ ಯುವಕರ ಕೌಶಲ್ಯ ಹೊಂದಬೇಕು ಅನ್ನೋ ಟಾರ್ಗೆಟ್. ಮತ್ತೆ ಇದು ಈ ಇದು ಇದು ಕೂಡ ಇಂಪಾರ್ಟೆಂಟ್, ಇದ್ರ ಬಗ್ಗೆನೂ ಕ್ವಶನ್ ಕೇಳಿ. ಓಕೆ, ಅರ್ಥ ಆಗ್ತಿದೆಯಲ್ಲ ಬಜೆಟ್? ಎಸ್, ನೆಕ್ಸ್ಟ್ ಹೋಗೋಣ, ಎಕನಾಮಿಕ್ ಸರ್ವೆನ ಬಗ್ಗೆ ನೋಡೋಣ, ಟ್ರೈ ಮಾಡೋಣ, ಅದು ಕೂಡ ಮಾಡೋಣ. ನೆಕ್ಸ್ಟ್ ಬರ್ತೀನಿ. ಹೆಚ್ಚುವರಿ ಉದ್ಯೋಗಿಗಳಿಗೆ ಇ ಪಿ ಎಫ್ ಕೊಡುಗೆಗಳಿಂದಾಗಿ ಯಾವ ಯೋಜನೆಯು ಉದ್ಯೋಗದಾತರನ್ನು ಬೆಂಬಲಿಸುತ್ತದೆ? ಎಂಪ್ಲಾಯರ್ಸ್ಗೆ which scheme supports employers with E P F O contribution for additional employees? ಯಾವ್ದು ಸರ್? ಸ್ಕೀಮ್ ಸಿ ಅಲ್ವಾ? ಇಲ್ಲೇ ನೋಡಿದ್ವಲ್ಲ, ಸ್ಕೀಮ್ ಸಿ, ಉದ್ಯೋಗದಾತರಿಗೆ ಬೆಂಬಲ. ನಾನು ಇಲ್ಲೇ ಹೆಡ್ಡಿಂಗ್ ಅಲ್ಲಿ ಕೊಟ್ಟಿದ್ದೀನಿ ನೋಡಿ, ಉತ್ಪಾದನೆ ಉದ್ಯೋಗ ಸೃಷ್ಟಿ, ಮೊದಲ ಟೈಮರ್ಗಳು. ಸ್ಕೀಮ್ ಸಿ ಏನು ಉದ್ಯೋಗದಾತರಿಗೆ ಬೆಂಬಲ.
ಏನಿದೆ, ಉದ್ಯೋಗದಾತರನ್ನು ಬೆಂಬಲಿಸುತ್ತದೆ ಯಾವ ಸ್ಕೀಮ್ ಅಂತ? ಸ್ಕೀಮ್ ಸಿ. ನೋಡಿದ್ರಾ? ಸೊ ನಾವು ಮಾಡಿರ್ತಕ್ಕಂಥ ಬಜೆಟ್ ನೀವು ಓದ್ಬಿಟ್ರೆ ಎಲ್ಲ ಕವರ್ ಮಾಡಿದೀವಿ sir, almost ninety nine percent. ನಾಯಕ್ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಲ್ಲ, ಎಲ್ಲೋ ಒಂದು ಮಿಸ್ ಆಗಿರ್ಬೋದು, ಯಾವ not hundred percent, ಯಾವ್ದೋ ಒಂದನ್ನು ಬಿಟ್ಟಿರ್ಬೋದು ಅಲ್ವಾ? ಹಾಗಾಗಿ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, we are almost ninety nine percent complete ಮಾಡಿರ್ತೀವಿ. ನೆಕ್ಸ್ಟ್ ಬರ್ತೀನಿ, ಬಜೆಟ್ ನಲ್ಲಿ ಕೃಷಿ ಮತ್ತು ಅದಕ್ಕೆ ಸಂಬಂಧಿಸಿದ ಕ್ಷೇತ್ರಗಳಿಗೆ ಒಟ್ಟು ಎಷ್ಟು ಅನುದಾನ, ಯಾವ ಯಾವ ಸಚಿವಾಲಯಕ್ಕೆ ಏನು ಅನುದಾನಗಳು ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಕೇಳಕ್ಕಂತ ಪ್ರಶ್ನೆ. ಇಲ್ಲಿ ಕೃಷಿ ಕೇಳಿದ್ದಾನೆ. ಇದೇ ಕ್ವಶನ್ ನಾನು ನಿಮಗೆ ಕೇಳ್ತೀನಿ ಇವಾಗ, ಯಾವ ಸಚಿವಾಲಯಕ್ಕೆ ಸಚಿವಾಲಯಕ್ಕೆ ಅತಿ ಕಡಿಮೆ ಸಿಕ್ಕಿರ್ತಕ್ಕಂಥದ್ದು ಅದ ಅನುದಾನ, ಅತಿ ಕಡಿಮೆ ಅನುದಾನ ಹೇಳಿ ನೋಡೋಣ. ಅಥವಾ ಅತಿ ಹೆಚ್ಚು ಅತಿ ಹೆಚ್ಚು ಸಿಕ್ಕಿರ್ತಕ್ಕಂಥದ್ದು ಯಾವುದಕ್ಕೆ ಹೇಳಿ ನೋಡೋಣ. ಕೃಷಿಗೆ ಒನ್ ಪಾಯಿಂಟ್ ಫೈವ್ ಟೂ ಲಕ್ಷ ಕೋಟಿ, ಫೈವ್ ಒನ್ ಸಮಥಿಂಗ್ ಏನೋ ಬರುತ್ತೆ, five one point five two lakh ಕೋಟಿ ಕೃಷಿ ಕ್ಷೇತ್ರಕ್ಕೆ. ಅತಿ ಕಡಿಮೆ ಯಾವ್ದು? ಅತಿ ಹೆಚ್ಚು, ಅತಿ ಹೆಚ್ಚು ರಕ್ಷಣೆ ಸಚಿವಾಲಯ, ರಕ್ಷಣಾ ಸಚಿವಾಲಯ, defence minister. I will show you. ನೋಡಿ ಯಾವ ಯಾವ್ದಕ್ಕೆ ಹೆಚ್ಚು ಕೊಟ್ಟಿದ್ದಾರೆ. ಅತ್ಯಂತ ಹೆಚ್ಚು ಡಿಫೆನ್ಸ್ ಮಿನಿಸ್ಟ್ರಿಗೆ four point five four seven lakh crore. Agriculture one point five one point eight five, approximately one point five two lakhs crore. Okay, ಅತ್ಯಂತ ಕಮ್ಮಿ ಕಾಮರ್ಸ್ ಅಂಡ್ ಇಂಡಸ್ಟ್ರಿ, ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯಕ್ಕೆ. ವೆರಿ ಇಂಪಾರ್ಟೆಂಟ್, ಅದೊಂದೇ ಕೇಳಲ್ಲ, ಸ್ಕೀಮ್ಸ್ ರಿಲೇಟೆಡ್ ಕೇಳ್ತಾರೆ. ಅತ್ಯಂತ ಹೆಚ್ಚು M G NREGA, Mahatma Gandhi National Rural Employment Guarantee Act, ಅದಕ್ಕೆ ಅತ್ಯಂತ ಹೆಚ್ಚು. ಇದು ಕೇಳ್ತಾನೆ ಸ್ಕೀಮ್ಸ್, ನೋಡ್ಕೊಳ್ಳಿ ಈ ಸ್ಲೈಡ್ ಕೂಡ. This is also very important. ಇದ್ರ ಮೇಲೆ ಕ್ವಶನ್ ನೋಡಿ, ನಾನು ಎಲ್ಲಾನು ಕ್ವಶನ್ ಇಲ್ಲಿ ಮಾಡಕ್ಕಾಗಲ್ಲ, ಹೆಂಗ್ ಬರುತ್ತೆ ಅಂತ ಹೇಳ್ತಾ ಇರ್ತೀನಿ. ಒಂದ್ ಎಕ್ಸಾಂಪಲ್ ಕೊಡ್ತೀನಿ, ಇದ್ರ ಇದ್ರ ಮೇಲೆ ಈ ತರನು ಕೇಳ್ತಾನೆ ಅಂತ ನಿಮ್ಗೆ ಹೇಳ್ತಾ ಇರ್ತೀನಿ. ಓಕೆ, ಸೊ ಹಂಗಾಗಿ ಮಾಡೋದಾದ್ರೆ ನಾವು ಬಜೆಟ್ಗೆ ನೂರು ಇನ್ನೂರು ಐನೂರು ಕ್ವಶನ್ಸ್ ಮಾಡ್ಬೋದು ಸ್ನೇಹಿತರೆ. ಓಕೆ, ಮೇನ್ ಇಂಪಾರ್ಟೆಂಟ್ ಮಾಡ್ಬಿಟ್ಟು ಇನ್ ಮಿಕ್ಕಿದ್ ಹೆಂಗ್ ಬರುತ್ತೆ ಯಾವ್ದು ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಓಕೆ, ಸೊ ನೆಕ್ಸ್ಟ್ ಬರ್ತೇನೆ. ನೈಸರ್ಗಿಕ ಕೃಷಿಗಾಗಿ ಎಷ್ಟು ಜೈವಿಕ ಇನ್ಪುಟ್ ಸಂಪನ್ಮೂಲ ಕೇಂದ್ರಗಳನ್ನು ಸ್ಥಾಪಿಸಬೇಕು? ನ್ಯಾಚುರಲ್ ಫಾರ್ಮಿಂಗ್ ಆ ಬಯೋ ಇನ್ಪುಟ್ ಇಲ್ಲಿದೆ ನೋಡಿ, ಬಯೋ ಇನ್ಪುಟ್ ರಿಸೋರ್ಸಸ್ ಸೆಂಟರ್ ನ ಸ್ಥಾಪನೆ ಮಾಡ್ಬೇಕು ಅಂತ ಬಜೆಟ್ ಎಷ್ಟು? ಹಿಂಗೆ ಕೇಳಬೇಕು ಅಂತಿಲ್ಲ ಕ್ವಶನ್, ಎಷ್ಟು ಅಂತ ಅಂಕಿಅಂಶ ಕೇಳಬೇಕು ಅಂತಿಲ್ಲ, ಅವನೇ ಕ್ವಶನ್ ಅಂಕಿಅಂಶ ಕೊಟ್ಬಿಡ್ತಾನೆ. ನೈಸರ್ಗಿಕ ಕೃಷಿಗಾಗಿ ನಾವು ಎಷ್ಟು ಹತ್ತು ಸಾವಿರ ಬಯೋ ಹತ್ತು ಸಾವಿರ ಒಂದಷ್ಟು ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾ ಇದೀವಿ. ಯಾವ ಕೇಂದ್ರಗಳು ಅಂತ ಕೇಳ್ತಾನೆ, ಆಪ್ಷನ್ ಅಲ್ಲಿ ನಿಮ್ಗೆ ಕೊಡ್ತಾ ಹೋಗ್ತಾನೆ. ಬಯೋ ಇನ್ಪುಟ್ ರಿಸೋರ್ಸಸ್ ಅಂತ ಗೊತ್ತಿರ್ಬೇಕು, ಬಯೋ ಇನ್ಪುಟ್ ರಿಸೋರ್ಸಸ್ ಹತ್ತು ಸಾವಿರ. ಅದೊಂದೇ ಕೇಳಲ್ಲ. ಈಗ ನ್ಯಾಚುರಲ್ ಫಾರ್ಮಿಂಗ್ಗೋಸ್ಕರ ಎಷ್ಟು ನ್ಯಾಚುರಲ್ ಫಾರ್ಮಿಂಗ್ಗೆ ಎಷ್ಟು ಕೋಟಿ ರೈತರ ಟಾರ್ಗೆಟ್ ಇದೆ ಇದು ಮಾಡ್ಬೇಕು ಅಂತ ಹೇಳ್ತೀರಾ? ಈ ಬಜೆಟ್ ಅಲ್ಲಿ ಘೋಷಣೆ ಆಗಿದೆ. ಎಸ್ ಹೇಳಿ ನೋಡೋಣ. ಪ್ರಯಾರಿಟಿ ಒನ್ ನಾವು ಡಿಸ್ಕಸ್ ಮಾಡಿದ್ದೀವಿ ಅಲ್ವಾ, ಒಂಬತ್ತು ಪ್ರಯಾರಿಟಿಗಳು ಆದ್ಯತೆಗಳಲ್ಲಿ ನಾವು ಡಿಸ್ಕಸ್ ಮಾಡಿದೀವಿ. ಕೃಷಿಗೆ ನೋಡಿ one point five two lakhs ಹೇಳ್ತಾನೆ. ತೋಟಗಾರಿಕೆ ಬೆಳೆಗೆ ನೂರ ಒಂಬತ್ತು ವೆರೈಟಿ ಆಫ್ ಹೈ ಹೀಲ್ಡ್ ಏನೋ ಸೀಡ್ಸ್, ಬಿತ್ತನೆ ಬೀಜಗಳಾಗಿರ್ಬೋದು. ಮುಂದಿನ ಎರಡು ವರ್ಷಗಳಲ್ಲಿ ಒಂದು ಕೋಟಿ ರೈತರನ್ನು ನೈಸರ್ಗಿಕ ಕೃಷಿಗೆ ಪ್ರಾರಂಭಿಸಲಾಗುವುದು. ನೋಡಿ, this is also very important. ನೋಡಿ, ನೈಸರ್ಗಿಕ ಕೃಷಿಗಾಗಿ ಹತ್ತು ಸಾವಿರ ಜೈವಿಕ ಇನ್ಪುಟ್ ಸಂಪನ್ಮೂಲ, ಬಯೋ ಇನ್ಪುಟ್ ರಿಸೋರ್ಸಸ್ ನ ತೆಗಿಬೇಕು ಅಂತ. ಓಕೆ, ಸೊ ಇವೆಲ್ಲ ಗೊತ್ತಿರಬೇಕು, ವೆರಿ ಇಂಪಾರ್ಟೆಂಟ್. ಇದ್ರ ಮೇಲೆ ಕ್ವಶನ್ಸ್ ಫ್ರೇಮ್ ಆಗುತ್ತೆ ಸ್ನೇಹಿತರೆ. ನೋಡಿ, ಈ ಈಗೇನಿದೆ ಈ ಮೂರು ಪಾಯಿಂಟ್ ನಿಮಗೆ ಕ್ವಶನ್ ಅಲ್ಲಿ ಹಾಕ್ಬಿಟ್ಟು ಒಂದು ಎರಡು ಮೂರು ಕೊಡ್ತಾನೆ, ಎಷ್ಟು ಆಪ್ಷನ್ಸ್ ಗಳು ಸರಿ. ಬೇಕಾದ್ರೆ ಇದನ್ನ ಇಪ್ಪ ಹತ್ತು ಸಾವಿರ ಬದಲು ಇಪ್ಪತ್ತು ಸಾವಿರ ಮಾಡ್ಬೋದು, ಹಾಗೆ ತಪ್ಪಾಗುತ್ತೆ. ಒಂದ್ ಕೋಟಿ ಬದಲು ಎರಡು ಕೋಟಿ ಮಾಡೋದು ತಪ್ಪಾಗುತ್ತೆ. ಅಥವಾ ಎಲ್ಲ ಕರೆಕ್ಟ್ ಆಗಿ ಕೊಟ್ಟಿದ್ರೆ ಕೆಳಗಡೆ ಆಪ್ಷನ್ ಅಲ್ಲಿ ಆ ಎಲ್ಲವೂ ಕರೆಕ್ಟ್, ಎ ಬಿ ಸಿ ಎಲ್ಲ ಕರೆಕ್ಟ್ ಅಂತ ಕೊಡ್ತಾನೆ. K S P D O. ಅರ್ಥ ಆಗ್ತಿದೆಯಲ್ಲ? ಫೈನ್, ನೋಡ್ಕೋಬೇಕು ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಬರ್ತೇನೆ. ದೇಶೀಯ ಸಂಸ್ಥೆಗಳಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ಸಾಲಗಳಿಗೆ ಎಷ್ಟು ಹಣಕಾಸಿನ ಬೆಂಬಲವನ್ನು ನಿಗದಿಪಡಿಸಲಾಗಿದೆ? ನೋಡಿ, ಹೈಯರ್ ಎಜುಕೇಶನ್ಸ್ ಇನ್ ಡೊಮೆಸ್ಟಿಕ್, ನಮ್ಮ ದೇಶದಲ್ಲಿ ಆಗ್ಬೇಕು, ಹೊರಗಡೆ ಅಲ್ಲ. ಅದಕ್ಕೆ ಸಾಲ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ, ಹೊರದೇಶದಲ್ಲಿ ನಮ್ಮಲ್ಲೇ ಮಾಡೋರ್ಗೆ. ಎಷ್ಟು? ಹತ್ತು ಲಕ್ಷನ, ಹದಿನೈದು ಲಕ್ಷನ ಪಡವ ಅಂತ ಹೇಳ್ಬೇಕು. ಹತ್ತು ಲಕ್ಷ, ಆಪ್ಷನ್ ಸಿ. ಇದನ್ನು ಕೂಡ ಅಷ್ಟೇ. ಕೌಶಲ್ಯ ಅಭಿವೃದ್ಧಿ, ಓಕೆ, ಕೌಶಲ್ಯ ಅಭಿವೃದ್ಧಿಲಿ ಪ್ಯಾಕೇಜ್ ಫೋರ್ ಸ್ಕಿಲ್ ಡೆವಲಪ್ಮೆಂಟ್ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ. ಐದು ವರ್ಷಗಳಲ್ಲಿ ಇಪ್ಪತ್ತು ಲಕ್ಷ, ಐದು ವರ್ಷಗಳಲ್ಲಿ ಇಪ್ಪತ್ತು ಲಕ್ಷ. ಓಕೆ, ಇಲ್ಲಿ ಮಿಸ್ ಮಾಡಿದೀನಲ್ಲ, ಅಲ್ಲ ಸರ್ ಸಾರಿ, ಇಲ್ಲಿದೆ ನೋಡಿ, ಇಲ್ಲಿದೆ, ಇದು ಬೇರೆ. ಇದು ಇಪ್ಪತ್ತು ಲಕ್ಷ ಯುವಕರಿಗೆ. ಎಷ್ಟು ಲಕ್ಷ ಕೊಡೋದು ಅಂದ್ರೆ ದೇಶೀಯ ಉನ್ನತ ಶಿಕ್ಷಣಕ್ಕೆ ಹತ್ತು ಲಕ್ಷದವರೆಗೆ ಸಾಲ, ಆರ್ಥಿಕ ಬೆಂಬಲ. So option C is the right answer. ಅರ್ಥ ಆಯ್ತಲ್ಲ? ಕ್ವಶನ್ ಹಿಂಗೆ ಕೇಳಬೇಕು ಅಂತೇನಿಲ್ಲ, ನಾನು ಅದೇ ಹೇಳ್ತೇನೆ ಪದೇ ಪದೇ. ಹತ್ತು ಲಕ್ಷ ಆ ಶೈಕ್ಷಣಿಕ ಸಾಲ ಕೊಡ್ತಾ ಇದ್ದಾರೆ ಆಸ್ ಪರ್ the budget. ಯಾವ ವಿದ್ಯಾರ್ಥಿಗಳಿಗೆ? ವಿದೇಶದಲ್ಲಿ ವ್ಯಾಸಂಗ ಮಾಡಲು ಆಪ್ಷನ್ ಅಲ್ಲಿ, ವಿದೇಶದಲ್ಲಿ ವ್ಯಾಸಂಗ ಮಾಡಲು, ದೇಶದಲ್ಲಿ ದೇಶದ ಒಳಗೆ ವ್ಯಾಸಂಗ ಮಾಡಲು, ಓಕೆ, ಉನ್ನತ ಶಿಕ್ಷಣಕ್ಕಾಗಿ, ಇಂಥ ಹಿಂಗ ಆಪ್ಷನ್ ಕೊಡ್ತಾನೆ. ಹೆಂಗ್ ಬೇಕಾದ್ರೂ ಕೇಳ್ಬೋದು. ಹಾಗಾಗಿ ಕ್ವಶನ್ ಇಂಪಾರ್ಟೆಂಟ್, ಇಲ್ಲಿ ಆಪ್ಷನ್ಸ್ ಇಂಪಾರ್ಟೆಂಟ್. ಸುಮ್ನೆ ನೋಡ್ಕೊಂಡು ಹೋಗ್ಬೇಡಿ, ನಾವ್ ಹೇಳ್ತಕ್ಕಂಥ ಕ್ವಶನ್ ತಲೆಯಲ್ಲಿ ಇಟ್ಕೊಳ್ಳಿ, ಆಪ್ಷನ್ಸ್ ತಲೆ ಇಟ್ಕೊಳ್ಳಿ. ಅಮೃತ್ಸರ ಕೋಲ್ಕತ್ತಾ ಇಂಡಸ್ಟ್ರಿಯಲ್ ಕಾರಿಡಾರ್ ನಲ್ಲಿ ಯಾವ ಕೈಗಾರಿಕಾ ನೋಡ್ ಅನ್ನು ಅಭಿವೃದ್ಧಿಪಡಿಸಬೇಕು? Which industrial node is to be developed along the Amritsar Kolkata industrial corridor? ಹೇಳಿ. Bengaluru, Chennai, Guyana, Hyderabad, Visakha. High Gaya is the right answer. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೊಂದೇ ಅಲ್ಲ, ನಮ್ಮ ಬೆಂಗಳೂರು ಹೈದರಾಬಾದ್ ನಡುವೆ ಒಂದು ನೋಡ್ ನ ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡ್ತಾರೆ, ಒಂದು ನೋಡ್ ನ ಸೆಲೆಕ್ಟ್ ಮಾಡಿ, ಅದ್ರ ಹೆಸರೇನು? ಹಾಗೆ ಹೈದರಾಬಾದ್ ಹೈದರಾಬಾದ್ ಮತ್ತೆ ಚೆನ್ನೈ ನಡುವೆ ಮಾಡ್ತಾರೆ, ಅದ್ರ ನೋಡ್ ನ ಹೆಸರೇನು ಹೇಳಿ ಫಟಾಫಟ್ ಅಂತ ನೋಡೋಣ, ಕಮೆಂಟ್ ಮಾಡಿ ನೋಡೋಣ. ಎಸ್, ಕಮೆಂಟ್ ಮಾಡ್ತೀರಾ? ಯಾವ್ದು? ಗಯಾ ಆಯ್ತು, Amritsar Kolkata industrial corridor. Priority three ಪೂರ್ವೋದಯದಲ್ಲಿ discuss ಮಾಡಿದೀವಿ ನಾವು.
ಎಂತ ಮಾಡಿದೀವಿ? ಆಂಧ್ರ ಪ್ರದೇಶ ರಿಆರ್ಗನೈಸೇಷನ್ ಆಕ್ಟ್ ಅಲ್ಲಿ ಡಿಸ್ಕಸ್ ಮಾಡಿದೀವಿ. ಹದಿನೈದು ಸಾವಿರ ಕೋಟಿ ಕೊಡ್ತಾ ಇದಾರೆ. ವಿಶಾಖಪಟ್ಟಣಂ ಚೆನ್ನೈ ಇಂಡಸ್ಟ್ರಿಯಲ್ ಕಾರಿಡಾರ್ ಕೊಪ್ಪರ್ತಿಯಲ್ಲಿ ಒಂದು ನೋಡ್, ಹೈದರಾಬಾದ್ ಬೆಂಗಳೂರು ಕಾರಿಡಾರ್ ಕೈಗಾರಿಕಾ ಕಾರಿಡಾರ್ ಅಲ್ಲಿ ಓರ್ವಕಲ್ ನಲ್ಲಿ ಒಂದು ನೋಡ್, ನೋಡ್ ಅಂದ್ರೆ ಸೆಂಟರ್ ಅಂತ ಹೇಳಿ ಅರ್ಥ ಆಗ್ತಿದ್ಯಾ? ಸೊ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ನೆಕ್ಸ್ಟ್ ಬರ್ತೀನಿ. ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಆಂಧ್ರ ಪ್ರದೇಶ ಮರುಸಂಘಟನೆ ಕಾಯ್ದೆಗೆ ಎಷ್ಟು ಹಣಕಾಸಿನ ಬೆಂಬಲ ನಿಗದಿಪಡಿಸಲಾಗಿದೆ? ಆಂಧ್ರ ಪ್ರದೇಶ ರಿಆರ್ಗನೈಸೇಷನ್ ಆಕ್ಟ್ಗೆ ಹದಿನೈದು ಸಾವಿರ ಕೋಟಿ. ಈಗ ತಾನೇ ನೋಡಿದ್ವಿ, ಇಲ್ಲಿ ಹಿಂದೆ ಬನ್ನಿ ನೋಡಿ, ಹದಿನೈದು ಸಾವಿರ ಕೋಟಿ. ಓಕೆ, ಎಸ್, ನೆಕ್ಸ್ಟ್ ಬರ್ತೀನಿ. ಈಶಾನ್ಯ ಪ್ರದೇಶದಲ್ಲಿ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅನ್ನು ಎಷ್ಟು ಬ್ಯಾಂಕ್ ಶಾಖೆಗಳನ್ನು ಸ್ಥಾಪಿಸಲಾಗುವುದು? ಎಷ್ಟು ಸರ್? ನೂರು. ನೂರು. ಇದೆಲ್ಲ ಈಸಿ ಕ್ವಶನ್. ಇಂಥ ಕ್ವಶನ್ಸ್ ಗಳು ನಿಮ್ಗೆ ಕೇಳ್ಬಿಟ್ರೆ ಡೈರೆಕ್ಟ್ ಈಸಿ ಇರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಅದೊಂದೇ ಕೇಳ ಅದೊಂದೇ ತಿಳ್ಕೊಂಡಾಗ ಇಲ್ಲಿ ನೋಡಿ, ಈ ಸ್ಲೈಡ್ ಅಲ್ಲಿ ನಾವು ಕೊಟ್ಟಿದೀವಿ ನೋಡಿ, ನೂರು ಶಾಖೆ ಆಗಿರ್ಬೋದು. ಮಹಿಳಾ ಮತ್ತು ಹೆಣ್ಣು ಮಕ್ಕಳಿಗೆ ಮೂರು ಲಕ್ಷ ಕೋಟಿ ವಿನಿಯೋಗ, ಇದು ಗೊತ್ತಿರಬೇಕು. This is most expected question. ಇದ್ರ ನಾನು ತಗೊಂಡಿಲ್ಲ M C Q, but very most expensive expected question ಇದು. ಕೇಳಕ್ಕೆ ಕೇಳ್ತಾನೆ, ಯಾಕಂದ್ರೆ ಮಹಿಳೆಯರು ಮತ್ತೆ ಮಕ್ಕಳ ಬಗ್ಗೆ, ಆ, ಹೆಣ್ಣು ಮಕ್ಕಳು ಇದಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ ತುಂಬಾ ಇರ್ತವೆ ಎಕ್ಸಾಮ್. ವರ್ಧನೆಯ ನಂತರ ಅಂದ್ರೆ ತರುಣ್, ನಮ್ಮ ಒಂದು ಮುದ್ರಾ ಸಾಲದಲ್ಲಿ ತರುಣ್ ವರ್ಗದವರಿಗೆ ಹೆಚ್ಚಿಗೆ ಮಾಡಿದ್ದಾರೆ. ಮೊದ್ಲು ಹತ್ತು ಲಕ್ಷ ಇತ್ತು, ಇವಾಗ ಎಷ್ಟಿಗೆ ಹೆಚ್ಚಿಗೆ ಮಾಡಿದ್ದಾರೆ? ಎಷ್ಟು ಇವಾಗ ಅದ್ರ ಮಿತಿ? ಇಪ್ಪತ್ತು ಲಕ್ಷ. ತರುಣ್ ಗೊತ್ತಲ್ಲ ನಿಮ್ಗೆ, ವೆರಿ ಇಂಪಾರ್ಟೆಂಟ್. ಮುದ್ರಾ ನೋಡಿ, ಈಗ ಮುದ್ರದ ಬಗ್ಗೆ ಇದನ್ನ ಜಸ್ಟ್ ನಾನು budget related M C Q ಮಾಡಿದ್ದೀನಿ. ನಿಮ್ ಮುದ್ರಾ ಯೋಜನೆ ನೋಡ್ಕೋಬೇಕು, ಯಾಕಂದ್ರೆ ಬಜೆಟ್ ಅಲ್ಲಿ ಮುದ್ರಾ ಯೋಜನೆ ಬಗ್ಗೆ ಡಿಸ್ಕಸ್ ಮಾಡಿದ್ದಾನೆ. ಮುದ್ರಾ ಯೋಜನೆ ಯಾವಾಗ ಬಂತು, ಅದ್ರಲ್ಲಿ ಯಾವ ಯಾವ ಸಾಲ ಕೊಡ್ತಾರೆ, ಎಲ್ಲಿ ಏನ್ ಎಲಿಜಿಬಿಲಿಟಿ ಇರಬೇಕು, ಇವೆಲ್ಲ ನೋಡ್ಕೋಬೇಕು ಎಕ್ಸಾಮ್ಗೆ. ಹಿಂಗೆ ಇದೇ ಕ್ವಶನ್ ಅದ್ರ related three sixty degree point of view. ನಾ ಅದನ್ನ ಇಲ್ಲಿ ತಗೊಂಡಿಲ್ಲ, ಯಾಕಂದ್ರೆ ಬಜೆಟ್ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಿರೋದು, ಮುಂದೆ ತಗೋತೀನಿ ಕರೆಂಟ್ ಅಫೇರ್ ಅಲ್ಲಿ ಅದನ್ನ ತಗೊಂಡು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಓಕೆ, ಸೊ ನೆಕ್ಸ್ಟ್ ಬರ್ತೀನಿ. ಮೂಲಸೌಕರ್ಯ ಹೂಡಿಕೆಗಾಗಿ ರಾಜ್ಯಗಳಿಗೆ ದೀರ್ಘಾವಧಿಯ ಬಡ್ಡಿ ರಹಿತ ಸಾಲಗಳಿಗೆ ಎಷ್ಟು ಹಣಕಾಸಿನ ಬೆಂಬಲವನ್ನು ಒದಗಿಸಲಾಗಿದೆ? ನೋಡಿ, long term finance without interest ಕೊಡ್ತಾ ಇರೋದು, ಅದನ್ನು ನೆನಪಿರಬೇಕು. ವಿತ್ ಇಂಟ್ರೆಸ್ಟ್ ವಿತೌಟ್ ಇಂಟ್ರೆಸ್ಟ್ ಅಂತ ಬೇಕಾದ್ರೆ ಆಪ್ಷನ್ ಅಲ್ಲಿ ಕೇಳ್ಬೋದು ನಿಮ್ಗೆ. ರಾಜ್ಯಗಳಿಗೆ ಕೊಡ್ತಾ ಇದಾರೆ, ಯಾಕೆ ಅಂದ್ರೆ ಡೆವಲಪ್ ಮಾಡ್ಕೊಳ್ಳಿ ಅಂತ. ಎಷ್ಟು ಹೇಳ್ತೀರಾ? ಒನ್ ಪಾಯಿಂಟ್ ಫೈವ್ ಲಕ್ಷ ಕೋಟಿನ, ಟೂ ಟೂ ಲಕ್ಷ ಕೋಟಿನ, ಅಥವಾ one point two five? One point five lakh ಕೋಟಿ, ಆಪ್ಷನ್ ಸಿ. ಅದನ್ನು ನೋಡಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಂತ ಹೇಳಿ ಮಾಡಿದೀವಿ. ರಾಜ್ಯಗಳಿಗೆ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ಒದಗಿಸಲ್ಲ, ಬಡ್ಡಿ ರಹಿತ, ಗೊತ್ತಿರ್ಬೇಕು. ಮತ್ತೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಇದ್ರ ಬಗ್ಗೆನೂ ಕೇಳ್ಬೋದು. ಎಷ್ಟು ಆಸ್ ಪರ್ the budget ಎಷ್ಟನ್ನ complete ಮಾಡ್ಬೇಕು ಅಂತ ಇದ್ ಮಾಡಿ ಅದನ್ನ ಕೇಳ್ಬೋದು. ಅಥವಾ ಈ ಮೂಲಸೌಕರ್ಯ ಯೋಜನೆ ಎಷ್ಟು ಹೂಡಿಕೆ ನಾನು ತೋರಿಸ್ತೀನಿ, I will show you. ಅದು ನೆಕ್ಸ್ಟ್ ಕ್ವಶನ್ ಅಲ್ಲಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಇದನ್ನ ನೋಡ್ಕೊಳ್ಳಿ. G D P three point five percent ಅಷ್ಟು ನಾವು ತ್ರೀ ಪಾಯಿಂಟ್ ಫೋರ್ ಪರ್ಸೆಂಟ್ ಅಷ್ಟು ನಾವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡ್ತಾ ಇದೀವಿ. Eleven point one one four ಓಕೆ, ಲಕ್ಷ ಕೋಟಿ. ನಾನು ಮುಂದೆ ಡಿಸ್ಕಸ್ ಮಾಡೋಣ, ಕ್ವಶನ್ ತಗೋತೀನಿ. ಪ್ರವಾಸೋದ್ಯಮ ಆದ್ಯತೆಯ ಅಡಿಯಲ್ಲಿ ಸಮಗ್ರ ಅಭಿವೃದ್ಧಿ ಯೋಜನೆಯಲ್ಲಿ ಯಾವ ದೇವಾಲಯಗಳನ್ನು ಹೆಸರಿಸಲಾಗಿದೆ? ಪ್ರವಾಸೋದ್ಯಮ ನಿಮ್ಗೆ ಗೊತ್ತಿರಬೇಕು, ವೆರಿ ಇಂಪಾರ್ಟೆಂಟ್. ನಮ್ಗೆ ಹೆಂಗೆ ಕಾಶಿ ಕಾರಿಡಾರ್ ಇದೆ, ಅದೇ ತರ ಯಾವ್ದು ವಿಷ್ಣುಪಾದ್ ಮಹಾಬೋಧಿ ರಾಜಗೀಯಾರ್ ಕಾರಿಡಾರ್ ಮಾಡ್ಬೇಕು ಅಂತ ಹೇಳ್ತಾ ಇದಾರೆ. ಓಕೆ, ಆಪ್ಷನ್ ಬಿ ನೋಡಿ. ಪ್ರವಾಸೋದ್ಯಮ ಇದೊಂದೇ ಕೇಳಲ್ಲ, ಇದೊಂದು ಕ್ವಶನ್ ಇದ್ರ ಮೇಲೆ ಬರುತ್ತೆ. ಏನ್ ಬರುತ್ತೆ? ಒಂದಷ್ಟು ಆ ಸ್ಮಾರಕಗಳು, ಕರಕುಶಲತೆ, ವನ್ಯಜೀವಿ ಅಭಯಾರಣ್ಯ, ದೇವಾಲಯ, ಈ ತರದ್ದನ್ನ ಅಭಿವೃದ್ಧಿ ಮಾಡ್ಬೇಕು ಅಂತೇಳಿ ಒಂದಷ್ಟು ನೆರವು ಕೊಟ್ಟಿದೆ. ಯಾವ ರಾಜ್ಯಕ್ಕೆ? ಒಡಿಸ್ಸಾ ರಾಜ್ಯಕ್ಕೆ. ಒಡಿಶಾ ರಾಜ್ಯಕ್ಕೆ ದುಡ್ಡು ಕೊಡ್ತಾ ಇದ್ದಾರೆ ಇದಕ್ಕೆ. ಯಾಕಂದ್ರೆ first time BJP government ಬಂದಿದೆ ಅಲ್ಲಿ, ಇದರಲ್ಲಿ ಒಡಿಶಾದಲ್ಲಿ. ಇಪ್ಪತ್ತೈದು ಇಪ್ಪತ್ತೇಳು ವರ್ಷದಿಂದ Naveen Patnaik Biju J D J D S Biju J D ಇತ್ತು ಅಲ್ಲಿ. ಓಕೆ, ನೆಕ್ಸ್ಟ್ ಬಾಹ್ಯಾಕಾಶ ಆರ್ಥಿಕತೆ, ಸ್ಪೇಸ್ ಎಕಾನಮಿಗೆ ಎಷ್ಟು ಬಂಡವಾಳ ಹೂಡ್ತಾ ಇದ್ದಾರೆ? ಎಷ್ಟು? ಒಂದ್ ಸಾವಿರ ಕೋಟಿನಾ? ಎಸ್, ಆಪ್ಷನ್ ಸಿ ಒಂದ್ ಸಾವಿರ ಕೋಟಿ. ಎಷ್ಟು ವರ್ಷಕ್ಕೆ? ಐದು times in the next ten years, ಒಂದ್ ಸಾವಿರ ಕೋಟಿ. ಇದನ್ನ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಲ್ಲಿ ಡಿಸ್ಕಸ್ ಮಾಡಿದೀವಿ ನೋಡಿ. ಈ ಸ್ಲೈಡ್ ಜ್ಞಾಪಕ ಇರುತ್ತೆ ನೋಡಿದ್ರೆ, ಪಿ ಡಿ ಎಫ್ ಅಲ್ಲೂ ಕೂಡ ಶೇರ್ ಮಾಡಿದೀವಿ. ನೆಕ್ಸ್ಟ್, ಮುಂದಿನ ಪೀಳಿಗೆಯ ಸುಧಾರಣೆಗಳ ಅಡಿಯಲ್ಲಿ ಪ್ರಸ್ತಾಪಿಸಲಾದ ಎಲ್ಲಾ ಭೂಮಿಗೆ ವಿಶಿಷ್ಟ ಗುರುತಿನ ಸಂಖ್ಯೆ ಹೆಸರೇನು? ಭೂಮಿಗಳಿಗೆ ನೆಕ್ಸ್ಟ್ ಜನರೇಷನ್ ಅಂತ ಒಂಬತ್ತನೇ ಪ್ರಯಾರಿಟಿಲಿ ಬರುತ್ತೆ, ಆದ್ಯತೆ ಒಂಬತ್ತು, ಜ್ಞಾಪಕ ಇರ್ಲಿ, ಆ ಚಾಪ್ಟರ್ ಅಲ್ಲಿ ಬರುತ್ತೆ. ಏನಂತ ಕರಿತೀವಿ? ಒಂದಷ್ಟು ಆ ಒಂದು ಪಾರ್ಸಲ್ಸ್ ಗಳಿಗೆ ಒಂದು ನಮ್ಗೆ ಹೆಂಗೆ ಈಗ ಆಧಾರ್ ಕಾರ್ಡ್ ಅಲ್ಲಿ ನಂಬರ್ ಇದೆ, ಹಂಗೆ ಭೂಮಿಗೆ ಆಧಾರ್ ಕೊಡೋದು, ಭೂ ಆಧಾರ್ ಅಂತ ಕರಿತೀವಿ, ಭೂ ಆಧಾರ್. ಓಕೆ, ನೆಕ್ಸ್ಟ್ ಪರಿಷ್ಕೃತ ತೆರಿಗೆ ದರ ರಚನೆಯ ಅಡಿಯಲ್ಲಿ ಸಂಬಳ ಪಡೆಯುವ ಉದ್ಯೋಗಿಗಳಿಗೆ ಹೊಸ ಪ್ರಾಮಾಣಿಕತೆ ಕಡಿತ ಯಾವುದು? ನೋಡಿ, ಈ ಇದ್ರ ಬಗ್ಗೆ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಬಗ್ಗೆ ನೋಡ್ಕೊಂಬಿಡಿ ಈ ಸ್ಲೈಡ್. ಎಷ್ಟರಿಂದ ಎಷ್ಟು ಲಕ್ಷಕ್ಕೆ ಏನು ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಸ್ಯಾಲರಿಡ್ ಎಂಪ್ಲಾಯಿಗೆ ಐವತ್ ಸಾವಿರದಿಂದ ಎಪ್ಪತ್ತೈದು ಸಾವಿರ ಇನ್ಕ್ರೀಸ್ ಮಾಡಿದ್ದಾರೆ. ಹಾಗೆ ಫ್ಯಾಮಿಲಿ ಪೆನ್ಷನ್ಸ್ ನರ್ಗೆ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರಕ್ಕೆ ಇನ್ಕ್ರೀಸ್ ಮಾಡಿದ್ದಾರೆ. ಇದು ರಿಲೇಟೆಡ್ ನಿಮ್ಗೆ ಕೇಳ್ತಾನೆ. ಸೇವಿಂಗ್ಸ್ ಇದ್ರಿಂದ ಹದಿನೇಳು ಸಾವಿರದ ಐನೂರು ಟ್ಯಾಕ್ಸ್ ಸೇವಿಂಗ್ಸ್ ಆಗ್ತಾ ಇದೆ. ಇದು ಈ ಸ್ಲೈಡ್ ಅಲ್ಲಿ ಏನಿದೆ, ಈ ಇಷ್ಟು ಪಾಯಿಂಟ್ಸ್ ಇಂಪಾರ್ಟೆಂಟ್. ಓಕೆ, ಏಳರಿಂದ ಹತ್ತು ಲಕ್ಷಕ್ಕೆ ಎಷ್ಟು ಪರ್ಸೆಂಟ್ ಆಫ್ ಟ್ಯಾಕ್ಸ್ ಕಟ್ತಾರೆ, ಮೂರಿಂದ ಸೊ ಜೀರೋ ತ್ರೀ ಲ್ಯಾಕ್ಸ್ ತನಕ ಟ್ಯಾಕ್ಸ್ ಇಲ್ಲ. ಇದು ನ್ಯೂ ಟ್ಯಾಕ್ಸ್ ರೆಜಿಮಿ. ಗೋಲ್ಡ್ ಬಗ್ಗೆ ಕೇಳಕ್ ಹೋಗಲ್ಲ, ಗೋಲ್ಡ್ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ, ನಾವು ಬಜೆಟ್ ಅಲ್ಲಿ ಡಿಸ್ಕಸ್ ಮಾಡಿದೀವಿ. ಸೊ ಇದ್ರ ಬಗ್ಗೆ ಕೇಳ್ತಾನೆ. ಸೊ ಹಾಗಾಗಿ ಇಲ್ಲಿ ಏನ್ ಕೇಳಿದ್ದಾರೆ, ಸಂಬಳ ಪಡೆಯೋರ್ಗೆ ಸ್ಯಾಲರಿ ಎಷ್ಟು ಸರ್? ಎಪ್ಪತ್ತೈದು ಸಾವಿರ ಅಲ್ವಾ, ಇಲ್ಲಿ ತಾನೇ ನೋಡಿದ್ವಿ, ಐವತ್ತರಿಂದ ಎಪ್ಪತ್ತೈದು ಮಾಡಿದ್ದಾರೆ. ನೆಕ್ಸ್ಟ್, ಹೊಸ ತೆರಿಗೆ ಪದ್ಧತಿಯಲ್ಲಿ ಕುಟುಂಬ ಪಿಂಚಣಿದಾರರಿಗೆ ಈಗ ತಾನೇ ಹೇಳಿದೆ ನಿಮ್ಗೆ, ಇಲ್ಲಿ ತೋರಿಸ್ದೆ ಎಷ್ಟು, ಹದಿನೈದರಿಂದ ಇಪ್ಪತ್ತೈದು. ಎಷ್ಟು ಕಡಿತ ಅನುಮತಿಸಲಾಗಿದೆ? ಇಪ್ಪತ್ತೈದು ಸಾವಿರ. ಓಕೆ, ಮೂರಿಂದ ಏಳು ಲಕ್ಷ ರೂಪಾಯಿ ನಡುವಿನ ಆದಾಯ ಪರಿಷ್ಕೃತ ತೆರಿಗೆ ಎಷ್ಟು? ಮೂರಿಂದ ಏಳು ಲಕ್ಷಕ್ಕೆ ಎಷ್ಟು ಕಡಿತ ಮಾಡ್ತಾರೆ? ಫೈವ್ ಪರ್ಸೆಂಟ್. ಈಗ ತಾನೇ ನೋಡ್ತವಲ್ಲ, ಫೈವ್ ಪರ್ಸೆಂಟ್. ನೋಡಿ, ಈಸಿ ಇದೆ.
ಯಾವ ಕ್ಯಾನ್ಸರ್ ಔಷಧಿಗಳಿಗೆ ಕಸ್ಟಮ್ ಸುಂಕದಿಂದ ಸಂಪೂರ್ಣವಾಗಿ ವಿನಾಯಿತಿ ನೀಡಲಾಗಿದೆ? ನಾನು ನಿಮ್ಗೆ ಹೇಳಿದೆ, ಕ್ಯಾ ನಾವು ಬಜೆಟ್ ಮಾಡ್ಬೇಕಾದ್ರೆ ಕ್ಯಾನ್ಸರ್ ಔಷಧಿಗಳಿಗೆ ನಮ್ಮ ಒಂದು ಈ ಆ ಟ್ಯಾಕ್ಸ್ ಕಮ್ಮಿ ಮಾಡಿದ್ದಾರೆ ಅಂತ ಅಲ್ವಾ, ಕಸ್ಟಮ್ಸ್ ಡ್ಯೂಟಿ ಎಲ್ಲ ಕಮ್ಮಿ ಮಾಡಿದ್ದಾರೆ ಅಂತ. ಬಟ್ ಯಾವುದು ಅದು ಮೆಡಿಸನ್ ಅಂತಾನೂ ಕೊಟ್ಟಿದೆ ನಿಮ್ಗೆ, ನೋಡ್ಕೊಳ್ಳಿ ಅಂತ ಹೇಳಿದ್ದೆ. ಟ್ರಾಸ್ಜುಡುಮಾಸ್, ಡ್ಯುರುಕ್ಸ್ನೆಕ್ಸ್ಕಾನ್, ಒಸಿಮೆರ್ಟಿನಿಬ್, ದುರ್ವಾಲುಮಾಬ್ ಅಂತ ಈ ನಾಲ್ಕು ಟ್ಯಾಕ್ಸ್ ನಿಮಗೆ ಈ ಸ್ಲೈಡ್ ಜ್ಞಾಪಕ ಇದ್ರೆ ಗೊತ್ತಿರುತ್ತೆ. ಟ್ಯಾಕ್ಸ್ ಬಗ್ಗೆ ಹೇಳಿದೆ, ಮೆಡಿಸನ್ಸ್ ಅಂಡ್ ಮೆಡಿಕಲ್ ಎಕ್ವಿಪ್ಮೆಂಟ್ಗೆ ಇಲ್ಲಿ ನೋಡಿ ಇಲ್ಲಿ ಕೊಟ್ಟಿದ್ದೀನಿ. ಎಕ್ಸ್ರೇ ಟ್ಯೂಬ್ಸ್ಗೆ, mobile phones and related parts, metal ಪಾರ್ಟ್ಸ್ಗಳು, gold and ಸಿಲ್ವರ್ಗೆ six percent, ಪ್ಲಾಟಿನಮ್ಗೆ six point four percent tax ನ ತಂದಿಳಿಸಿದ್ದಾರೆ. ಓಕೆ ನೋಡಿ, ಚಿನ್ನ ಮತ್ತು ಬೆಳ್ಳಿಯ ಮೇಲಿನ ಹೊಸ ಮೂಲ ಕಸ್ಟಮ್ಸ್ ಎಷ್ಟು? Six percent. Plot ಇದು ಪ್ಲಾಟಿನಮ್ ಆದ್ರೆ ಪ್ಲಾಟಿನಮ್ ಆದ್ರೆ ಸಿಕ್ಸ್ ಪಾಯಿಂಟ್ ಫೋರ್ ಪರ್ಸೆಂಟ್ ಅಲ್ವಾ? ಎಸ್. ಆಮೇಲೆ ಅದೊಂದೇ ಅಲ್ಲ, ಕ್ರಿಟಿಕಲ್ ಮಿನರಲ್ಸ್ ಬಗ್ಗೆನೂ ಕೂಡ ನೋಡ್ಕೋಬೇಕಾಗತ್ತೆ ನೀವು. ಇಲ್ಲೂ ಕೂಡ ಕೊಟ್ಟಿದ್ದೀನಿ ಈ ಸ್ಲೈಡ್ಸ್ ಎಲ್ಲ ನೋಡ್ಕೊಳ್ಳಿ. ಇವೆಲ್ಲ ನಾನು ಯಾಕೆ ನಿಮ್ಗೆ ಹೇಳ್ತಾ ಇದೀನಿ ಅಂದ್ರೆ ಇದ್ರ ಬಗ್ಗೆನೂ ಕ್ವಶನ್ಸ್ ಬರುತ್ತೆ ಸ್ನೇಹಿತರೆ. ಹೆಚ್ಚಳದ ನಂತರ ಅಮೋನಿಯಂ ನೈಟ್ರೇಟ್ ಮೇಲಿನ ಕಸ್ಟಮ್ಸ್ ಸುಂಕ ಎಷ್ಟಾಯ್ತು? ಟೆನ್ ಪರ್ಸೆಂಟ್ ಆಯ್ತು ಅಲ್ವಾ? ಸೆವೆನ್ ಪಾಯಿಂಟ್ ಫೈವ್ ಇಂದ ಟೆನ್ ಪರ್ಸೆಂಟ್ಗೆ ಏರಿಕೆ ಮಾಡಿದ್ದಾರೆ ಅಲ್ವಾ? ಈಗ ತಾನೇ ನಾವು ನೋಡಿದ್ವಲ್ಲ, ಇಲ್ಲಿ ನೋಡಿ ಈ ಸ್ಲೈಡ್ ಜ್ಞಾಪಕ ಇರಬೇಕು. ಕೆಮಿಕಲ್ ಅಂಡ್ ಪೆಟ್ರೋಕೆಮಿಕಲ್ಗೆ ಎಷ್ಟು ರೈಸ್ ಮಾಡಿದ್ದಾರೆ ಅಂತ, P V C flex plastics ಗೆ ಎಷ್ಟು ರೈಸ್ ಮಾಡಿದ್ದಾರೆ ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಹತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಎಕ್ಸ್ಟ್ರಾ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ಕೋಸಿ ಮೆಚ್ಚಿ ಇಂಟ್ರಾ ಸ್ಟೇಟ್ ಲಿಂಕ್ ನಂತಹ ಯೋಜನೆಗಳಿಗೆ ಎಷ್ಟು ಹಣಕಾಸಿನ ಬೆಂಬಲವನ್ನು ನಿಗದಿಪಡಿಸಲಾಗಿದೆ? ಅದು ಇಂಟರ್ ಸ್ಟೇಟ್ ನಮ್ಮ ಇದು ರಿವರ್ ಲಿಂಕೇಜ್ಗೆ ಹನ್ನೊಂದು ಸಾವಿರದ ಐನೂರು ಕೋಟಿ ಅಲ್ವಾ? ಈ ಸ್ಲೈಡ್ ಜ್ಞಾಪಕ ಇರುತ್ತೆ, ನೀರಾವರಿ ಮತ್ತು ಪ್ರವಾಹ ತಗ್ಗಿಸುವಿಕೆ ಹನ್ನೊಂದು ಸಾವಿರದ ಐನೂರು ಕೋಟಿ. ನೆಕ್ಸ್ಟ್ ಸ್ವೀಕರಿಸುವವರ ಕೈಯಲ್ಲಿ ಷೇರುಗಳ ಮರುಖರೀದಿ ಬರುವ ಆದಾಯದ ಮೇಲಿನ ತೆರಿಗೆ ಎಷ್ಟು? Twenty percent. ಅಂದ್ರೆ short term loan, long term loan ಈಗ ಗೊತ್ತಿರಬೇಕು. ಲೋನ್ ಅಲ್ಲ, ಏನೋ ಗೇನ್ ಟ್ಯಾಕ್ಸ್. ಈ ಇದರಲ್ಲಿ ಆ ಶೇರ್ ಮಾರ್ಕೆಟ್ ಅಲ್ಲಿ ಒಂದ್ ವರ್ಷಕ್ಕಿಂತ ಕಡಿಮೆ, ಲೆಸ್ ದ್ಯಾನ್ ಒನ್ ಇಯರ್ ಅಲ್ಲಿ ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್ ಮಾಡಿದ್ದಾರೆ. ಹತ್ತು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ಆಯ್ತು, ಟ್ವೆಂಟಿ ಪರ್ಸೆಂಟ್ ಮಾಡಿದ್ದಾರೆ short term gain financial asset tax. ಅಂದ್ರೆ ನೀವು ಮರು ಮಾರಾಟ ಮಾಡಿದ್ರೆ ನಿಮ್ ಲಾಭದ ಮೇಲೆ. ಅದೇ ತರ ಲಾಂಗ್ ಟರ್ಮ್ ಫೈನಾನ್ಷಿಯಲ್ ಅಸೆಟ್ ಇದು ಅಷ್ಟೇ ಟೆನ್ ಪರ್ಸೆಂಟ್ ಇದೆ, ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾಡಿದ್ದಾರೆ, ಹೆಚ್ಚಿಗೆ ಮಾಡಿದ್ದಾರೆ. ಕೇಳ್ಬೋದು, long term financial gain share market ಅಂದ್ರೆ ಒಂದು ವರ್ಷಕ್ಕಿಂತ ಹೆಚ್ಚು ನೀವು ಶೇರ್ಸ್ ನ ಇಟ್ಕೊಂಡು ಲಾಭದಲ್ಲಿದ್ದು ಅದು ಮಾರಾಟ ಮಾಡಿದ್ರೆ, ಒಂದು ವರ್ಷಕ್ಕಿಂತ ಕಮ್ಮಿ ಮಾಡಿದ್ರೆ ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್. ಮತ್ತೆ ಏಂಜಲ್ ಟ್ಯಾಕ್ಸ್ ನ ಅಬಾಲಿಷ್ ಮಾಡಿದ್ದಾರೆ, ಇದ್ರ ಮೇಲೆ ಕ್ವಶನ್ಸ್ ಬರುತ್ತೆ. ಏಂಜಲ್ ಟ್ಯಾಕ್ಸ್ ಅಂದ್ರೆ ಏನು ಎಲ್ಲ ಬಜೆಟ್ ಅಲ್ಲಿ ಹೇಳಿದ್ದಾನೆ ನಿಮ್ಗೆ, ಕೇಳ್ತಾನೆ ಅಂತ. ಓಕೆ, ನೆಕ್ಸ್ಟ್ ಮುಂದಿನ ವರ್ಷ ಸಾಧಿಸಲು ಸರ್ಕಾರದ ಹಣಕಾಸಿನ ಗುರಿ ಏನು? ಫೈನಾನ್ ಫಿಸ್ಕ್ ಸಾರಿ ಫಿಸಿಕಲ್ ಟಾರ್ಗೆಟ್, ಫಿಸಿಕಲ್ ಡಿಫಿಶಿಯೇಟ್ ಅಂತ ಹೇಳ್ಬೇಕಾಯ್ತು ನಾವು ಇಲ್ಲಿ ಇಲ್ಲಿ ತಪ್ಪು ಮಾಡಿದೆ. ಫಿಸಿಕಲ್ ಡಿಫಿಶಿಯೇಟ್ ವಿತ್ತೀಯ ಕೊರತೆ ಅಲ್ವಾ ಸರ್, ಇದು ವಿತ್ತೀಯ ಕೊರತೆ.
ಫಿಸ್ಕಲ್ ಡಿಫಿಷಿಯೇಟ್ ಟಾರ್ಗೆಟ್ ಈ ವರ್ಷ ಎಷ್ಟಿದೆ ಸರ್? ಫೋರ್ ಪಾಯಿಂಟ್ ಫೈವ್ ಗಿಂತ ಕೆಳಗಿದೆ ಅಲ್ವಾ? ಎಸ್. ಮುಂದಿನ ವರ್ಷಕ್ಕೆ ಎಷ್ಟು? ಅದು ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೇನೆ, ಮುಂದಿನ ವರ್ಷಕ್ಕೆ ಫೋರ್ ಪಾಯಿಂಟ್ ಫೈವ್ ಗೆ ಗಿಂತ ಕೆಳಗೆ ಮಾಡಬೇಕು ಅಂತ. ಈ ವರ್ಷ ಫೋರ್ ಪಾಯಿಂಟ್ ನೈನ್ ಇದೆ, ಇನ್ನು ಆಲ್ರೆಡಿ ನಿಮ್ಗೆ ತೋರಿಸಿದೀನಿ ನಾನು. ಪೂರ್ವೋದಯ ಉಪಕ್ರಮದ ಅಡಿಯಲ್ಲಿ ಎಷ್ಟು ಹೊಸ ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪಿಸಲಾಗಿದೆ? ಮೂರು ಮೂರು ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪಿಸಲಾಗಿದೆ. ಓಕೆ, ನೆಕ್ಸ್ಟ್ ಕೇಂದ್ರ ಸರ್ಕಾರದಿಂದ ಮೂಲಸೌಕರ್ಯ ಹೂಡಿಕೆಗೆ ಒಟ್ಟು ಬಂಡವಾಳದ ವೆಚ್ಚದ ಅಂಕಿ ಹಂಚಿಕೆ ಎಷ್ಟು? ನಾನು ಹೇಳಿದೆ total infrastructure expenditure priority seven eleven point one one lakh ಕೋಟಿ ಅಂತ. ಈ ಸ್ಲೈಡ್ ಜ್ಞಾಪಕ ಇರಬೇಕು. ಬಂಡವಾಳ ವೆಚ್ಚ ಇದು ಜಿ ಡಿ ಪಿ ಎಷ್ಟು ಪರ್ಸೆಂಟ್ ಅನ್ನು ಕೇಳ್ಬೋದು ಬೇಕಾರೆ. ಜಿ ಡಿ ಪಿ ನಮ್ದು ಏನಿದೆ ಅದರಲ್ಲಿ three point five four percent ಅಷ್ಟು ನಾವು ನಾವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡ್ತಾ ಇದೀವಿ ಬಜೆಟ್ ಅಲ್ಲಿ. ಓಕೆ, ಸಾರ್ವಜನಿಕ ಖಾಸಗಿ ಪಾಲುದಾರಿಕೆ ಕ್ರಮದಲ್ಲಿ ಇಷ್ಟು ಇ ಕಾಮರ್ಸ್ ಗಳನ್ನು ರಫ್ತು ಕೇಂದ್ರಗಳನ್ನಾಗಿ ಸ್ಥಾಪಿಸಲಾಗುವುದು. ಅಂದ್ರೆ ಇ ಕಾಮರ್ಸ್ ಎಕ್ಸ್ಪೋರ್ಟ್ ಹಬ್ ಎಷ್ಟು ಮಾಡ್ಬೇಕು ಅಂದಿದ್ವಿ? ನೂರು ಎಕ್ಸ್ಪೋರ್ಟ್ ಹಬ್ ನ ಸ್ಥಾಪನೆ ಮಾಡ್ಬೇಕು ಅನ್ಕೊಂಡಿದ್ವಿ. ಅದು ಬಿಟ್ಟು ನಿಮಗೆ ಇಷ್ಟು ಕ್ವಶನ್ಸ್ ನ ಏನ್ ತಗೊಂಡಿದ್ದೀನಿ ಸ್ನೇಹಿತರೆ, ಇದು ಬಿಟ್ಟು ಈಗ ನಿಮ್ಗೆ ದುಡ್ಡು ಯಾವದರಿಂದ ಬರುತ್ತೆ ಅದೊಂದು ಬೇಕಾದ ಕ್ವಶನ್ ತಗೋಬೋದು, ಮಾಡ್ಬೋದು ನಾವು. ಕೇಳಿದಾನೆ ಕೂಡ ಎಕ್ಸಾಮ್ ಅಲ್ಲಿ, ಗ್ರೂಪ್ಸ್ ಅಲ್ಲಿ ಕೇಳಿದ್ದಾನೆ, ಕೆ ಇ ಎಲ್ ಕೇಳಿದ್ದಾನೆ. ಯಾವ್ದ್ರಿಂದ ಅತ್ಯಂತ ಹೆಚ್ಚು ನಮ್ಗೆ ದುಡ್ಡು ಬರ್ತಾ ಇದೆ? ಇನ್ಕಮ್ ಟ್ಯಾಕ್ಸ್ ಇಂದನೋ ಜಿ ಎಸ್ ಟಿ ಇಂದನೋ? ಫಸ್ಟ್ ನೋಡಿ ಇನ್ಕಮ್ ಟ್ಯಾಕ್ಸ್, ಫಸ್ಟ್ ನಾವು ಸಾಲ, ಅದು ಬಿಟ್ರೆ ಇನ್ಕಮ್ ಟ್ಯಾಕ್ಸ್ ಸೆಕೆಂಡ್, ಅದು ಬಿಟ್ರೆ ನಮಗೆ G S T eighteen percent. So ಇದು ಎಲ್ಲಿಗೆ ನಾವು ಸರ್ಕಾರ ದುಡ್ಡು ಹಾಕ್ತಾ ಇದೆ ಜಾಸ್ತಿ ಅಂತಂದ್ರೆ ನಾವು ಇಂಟ್ರೆಸ್ಟ್ ಪೇಮೆಂಟ್, ಅದು ಬಿಟ್ರೆ ಇಂಟ್ರೆಸ್ಟ್ ಪೇಮೆಂಟ್ ಬಿಟ್ರೆ ಯಾವ್ದು ಹೇಳಿ ನೋಡ ಫಟಾಫಟ್ ಅಂತ. ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ಸ್ಗೆ, ಸಾರಿ ಸ್ಟೇಟ್ ಶೇರ್ಗೆ ಇದು ಸೆಕೆಂಡ್, ಇದು ಫಸ್ಟ್ ಆರ್ ಸೆಕೆಂಡ್, ಆಮೇಲೆ ಸೆಂಟ್ರಲ್ ಸ್ಕೀಮ್ಸ್ಗೆ ಹದಿನಾರು ಪರ್ಸೆಂಟ್. ಸೊ ಇದ್ರ ಬಗ್ಗೆ ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಸೊ ಇದ್ರ ರಿಲೇಟೆಡ್ ಎಕ್ಸಾಮ್ ಅಲ್ಲಿ ಬರುತ್ತೆ ಕ್ವಶನ್. ಕ್ವಶನ್ ಮಾಡ್ಬೇಕಾದ್ರೆ ಒಂದು ಎಷ್ಟು ಬೇಕಾದ್ರೂ ಮಾಡ್ಬೋದು ಸ್ನೇಹಿತರೆ, ಬಟ್ ನಿಮಗೆ ಒಂದು ಕಾನ್ ಅಂದಾಜು ಗೊತ್ತಾಗಿದೆ ಹೆಂಗ್ ಕ್ವಶನ್ಸ್ ಬರುತ್ತೆ, ಯಾವ ಯಾವ ಪಾಯಿಂಟ್ ಓದ್ಕೋಬೇಕು ಏನು ಅಂತ. ಸೊ ಇವೆಲ್ಲ ನೋಡ್ಕೊಳ್ಳಿ. ಆ ಇಷ್ಟ ಆಗಿದೆ ಅನ್ಕೋತೀನಿ. ಇಲ್ಲಿಗೆ ಮುಗಿಸ್ತೀನಿ. ನೋಡೋಣ ಇದ್ರ ಬಗ್ಗೆ ಇನ್ನೂ ಒಂದಷ್ಟು ಮಾಡ್ಬೇಕು ಅನ್ನೋ ಕ್ವಶನ್ಸ್, ಡಿಫಿಕಲ್ಟಿ ಕ್ವಶನ್ಸ್ ಮಾಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ನಾನು ಲಿಂಕ್ ಕೊಟ್ಟಿರ್ತೀನಿ ಪ್ಲೇ ಲಿಸ್ಟ್ ಬಜೆಟ್ ರಿಲೇಟೆಡ್, ನೋಡಿಲ್ಲ ಅಂದ್ರೆ ನೋಡಿ play list link description box ಅಲ್ಲಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು Instagram ನ ಫಾಲೋ ಮಾಡ್ಕೊಳ್ಳಿ, ಅದ್ರ ಲಿಂಕ್ ಕೂಡ ಇದೆ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much.